ಮಹರ್ಷಿ ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ನಡೆದಿರುವ ಭ್ರಷ್ಟಾಚಾರ ಪ್ರಕರಣ ಕುರಿತು ಚರ್ಚೆಗೆ ಅವಕಾಶ ನೀಡಬೇಕೆಂದು ಪ್ರತಿಪಕ್ಷ ಬಿಜೆಪಿ ಮತ್ತು ಜೆಡಿಎಸ್ ಸದಸ್ಯರು ಸದನದ ಬಾವಿಗಿಳಿದು ವಿಧಾನ ಪರಿಷತ್ತಿನಲ್ಲಿಂದು ಧರಣಿ ನಡೆಸಿದರು. ಪರಿಶಿಷ್ಟ ಪಂಗಡದ ಅಭಿವೃದ್ಧಿಗೆ ಮೀಸಲಿಟ್ಟ ಹಣ ದುರುಪಯೋಗವಾಗಿದೆ. ಈ ಬಗ್ಗೆ ಸದನದಲ್ಲಿ ವಿಸ್ತೃತ ಚರ್ಚೆಗೆ ಅವಕಾಶ ಮಾಡಿಕೊಡಬೇಕು ಎಂದು ಎರಡೂ ಪಕ್ಷದ ಸದಸ್ಯರು ಒತ್ತಾಯಿಸಿದರು. ಇದಕ್ಕೆ ಆಡಳಿತ ಪಕ್ಷದ ಸದಸ್ಯರು ಆಕ್ಷೇಪ ವ್ಯಕ್ತಪಡಿಸಿದ್ದರು. ಈ ಹಂತದಲ್ಲಿ ಪ್ರತಿಪಕ್ಷಗಳಾದ ಬಿಜೆಪಿ, ಜೆಡಿಎಸ್ ಪ್ರತಿ ಆಕ್ಷೇಪಿಸಿದ್ದರಿಂದ ಗದ್ದಲ, ಕೋಲಾಹಲದ ವಾತಾವರಣ ಸೃಷ್ಟಿಯಾಯಿತು. ಈ ಹಂತದಲ್ಲಿ ಸಭಾಪತಿ ಬಸವರಾಜ ಹೊರಟ್ಟಿ ಅವರು ಸದನದ ಪರಿಸ್ಥಿತಿಯನ್ನು ಸರಿದಾರಿಗೆ ತರಲು ಕಲಾಪವನ್ನು ಕೆಲಕಾಲ ಮುಂದೂಡಿದರು.
ಒಂದ್ ನಿಮಿಷ, ಒಂದ್ ನಿಮಿಷ. ಸಭಾಪತಿಗಳೇ, ಸಭಾಪತಿಗಳೇ, ಇದು ಸಮಯ ಹಾಳು ಮಾಡಂತ ಪ್ರಯತ್ನ ಮಾಡ್ತಾರೆ.
ಏ ಸಮಯ ನಾವೆಲ್ಲ ಹಾಳು ಮಾಡ್ತಾ ಇರೋದು.
ಅಜೆಂಡಾ ಈಗಾಗಲೇ ಹಾಳಾಗಿದೆ. ಅಜೆಂಡಾ ಪ್ರಕಾರ ನಾವು ತಗೊಂಡಿದ್ದೇವೆ, ಬರ್ದಾಗಿದೆ.
ತಿಳಿಬೇಕು ತಿಳಿಬೇಕು
ಅವರು ಸಮಯ ಹಾಳು ಮಾಡಕ್ಕೆ ಹೊರಟಿದ್ದಾರೆ.
ಏ ಏಡಿಗಳಂತೆ ಸಮಯ ಕಿತ್ತಾಡ್ತಾ ಇದ್ದಾರೆ ನಮ್ದು.
ಚರ್ಚೆ ಮಾಡಕ್ಕೆ ಟೈಮ್ ಇಲ್ಲ. ಸದನ ಸಮಯನ ಹಾಳು ಮಾಡ್ತಾ ಇರೋರು. ದಯವಿಟ್ಟು ಏನ್ ಅಜೆಂಡಾ ತಗೊಂಡಿರೋ ಆ ರೀತಿ ತಗೊಳ್ತಾವು.
ಇಲ್ಲ ಸಭಾಪತಿಗಳೇ, ದಯಮಾಡಿ ದಯಮಾಡಿ ನಿಲುವು ಬದಲಿಸಿ, ದಯಮಾಡಿ ನಿಲುವು ಬದಲಿಸಿ.
ಕೂಡ್ರಿ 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 ಕೂಡ್ರಿ. ಸಭೆಯನ್ನು ಕೇಳಬಾರ್ದು.
ಅಲ್ಲ, ಈಗ
ಇರ್ಲಿ, ಒಂದ್ ನಿಮಿಷ, ಒಂದ್ ನಿಮಿಷ. ಏ, ಮಾತಾಡ್ಬೇಡ್ರಿ, ಮಾತಾಡ್ಬೇಡ್ರಿ.
ದಯಮಾಡಿ ಸಭಾಪತಿಗಳೇ.
ಸದನವನ್ನ ಎರಡೂವರೆ ಮುಂದೂಡಲಾಗಿದೆ.
ನಾನು ಜಿಲ್ಲಾಧ್ಯಕ್ಷ ಆದಾಗ ಅವರು ಎಸ್ ಸಿ.
ಮತ್ತೆ ಕಲಾಪ ಆರಂಭವಾದಾಗ ಬಿಜೆಪಿ ಸದಸ್ಯರಾದ ಸಿಟಿ ರವಿ, ಎನ್ ರವಿಕುಮಾರ್ ಸೇರಿದಂತೆ ಮತ್ತಿತರರ ಸದಸ್ಯರು ನಿಗಮದಲ್ಲಿ ಭಾರಿ ಭ್ರಷ್ಟಾಚಾರ ನಡೆದಿದೆ, ಈ ಬಗ್ಗೆ ಚರ್ಚೆಗೆ ಅವಕಾಶ ಮಾಡಿಕೊಡಬೇಕು ಎಂದು ಸಭಾಪತಿ ಅವರನ್ನು ಒತ್ತಾಯಿಸಿದರು. ಆಡಳಿತ ಪಕ್ಷದ ಸದಸ್ಯರು ಆಕ್ಷೇಪಿಸಿದ್ದರಿಂದ ಆಡಳಿತ ಮತ್ತು ಪ್ರತಿಪಕ್ಷಗಳ ಸದಸ್ಯರ ನಡುವೆ ಮಾತಿನ ಚಕಮಕಿ, ಗದ್ದಲ ನಡೆಯಿತು. ಬಿಜೆಪಿ ಸದಸ್ಯರು ಚರ್ಚೆಗೆ ಬಿಗಿ ಪಟ್ಟು ಹಿಡಿದರೆ ಆಡಳಿತ ಪಕ್ಷದ ಸದಸ್ಯರು ನಿಯಮದ ಪ್ರಕಾರ ಕಲಾಪ ನಡೆಯಲಿ ಎಂದು ಒತ್ತಾಯಿಸಿದರು. ಇದರಿಂದ ಮತ್ತೆ ಗದ್ದಲ ಉಂಟಾದ್ದರಿಂದ ಸಭಾಪತಿಗಳು ಕಲಾಪವನ್ನು ಮತ್ತೊಮ್ಮೆ ಕೆಲಕಾಲ ಮುಂದೂಡಿದರು.